ಬಂಧುಲೆಗ್ ಉಡಲ್ ದಿಂಜಿನ ಸೊಲ್ಮೆಲು. ಯಾನ್ ಪುರುಷೋತ್ತಮ ಬಲ್ಯಾಯೆ. ಒಂದು ಎನ್ನ ತುಳು ಬದ್ಕ್ ಯೂಟ್ಯೂಬ್ ಚಾನೆಲ್. ಇನಿತ ವಿಷಯ ಸತ್ಯನಾಪುರ ಅತ್ ಸಾತಿಯನಪುರ ಒಂಜಿ ಜಿಜ್ಞಾಸೆ. ಇನಿತ ವಿಷಯ ಸತ್ಯನಾಪುರ ಅತ್ ಸಾತಿಯನಪುರ ಒಂಜಿ ಜಿಜ್ಞಾಸೆ. ಸತ್ಯನಾಪುರ ಕ್ರಿಸ್ತಪೂರ್ವ 275 276 ಈ ಕಾಲಮಾನದ ಅಶೋಕನ ಶಾಸನಡು ಉಲ್ಲೇಖವಾಯಿನ ಸಾತಿಯಪುತ್ತ ದ ಸೂಕ್ಷ್ಮ ಅರ್ಥವ್ಯಾಪ್ತಿಡು ಬತ್ತಿನ ಒಂಜಿ ಊರು. ಸಾತಿಯಪುತ್ತ ಪನ್ಪಿನ ಪ್ರದೇಶ ಸಾಮ್ರಾಟ್ ಅಶೋಕನ ರಾಜ್ಯಡು ಬರ್ಪಿನ ತುಳುನಾಡ್ದ ಪ್ರಾಚೀನ ಪುದರ್ ಪಂದ್ ವಿದ್ವಾಂಸರ್ನ ಅಭಿಪ್ರಾಯ. ಸಾತಿಯ ದೇಶ ಪನ್ಪಿನ ಅರ್ಥ ಅವು ಒಂಜಿ ವಿಸ್ತಾರವಾಯಿನ ತುಳು ಪ್ರದೇಶ. ಪ್ರಸಿದ್ಧ ಇತಿಹಾಸ ತಜ್ಞೆ ಡಾಕ್ಟರ್ ಕೆ.ವಿ. ರಮೇಶ್ ಆರ್ನ ಪ್ರಕಾರ ಸಾತಿಯಾ ಪಂಡ ಸಹ್ಯಾದ್ರಿ ಪರ್ವತ ಪನ್ಪಿನ ಶಬ್ದಡು ಬತ್ತಿನ ಶಬ್ದ. ಪುತ್ತ ಪುತ್ರ ಇಂಚಿನ ಶಬ್ದಲು ಒಂಜಿ ಜನಾಂಗನು ಪನ್ಪುಂಡು. ಅಂಚನೆ ತುಳುನಾಡ್ದ ಪ್ರಾಚೀನ ರಾಜವಂಶ ಅಳುಪೆರ್ ನಾಗವಂಶದಕುಲು ಪನ್ಪಿನ ಒಂಜಿ ಜಿಜ್ಞಾಸೆಲ ಉಂಡು. ಸತ್ಯನಾಪುರ ನಮ್ಮ ಕರಾವಳಿದ ಸಿರಿಪಾದ್ದನೊಡು ಉಲ್ಲೇಖವಾಯಿನ ಒಂಜಿ ಪ್ರಾಚೀನ ಊರು. ಆ ಕಾರಣೊಡು ಸಾತಿಯ ಪುತ್ತ ಪನ್ಪಿನ ವಿಶಾಲ ದೇಶದ ಪರಿಕಲ್ಪನೆಡ್ ಸತ್ಯನಾಪುರ ಪನ್ಪಿನ ಒಂಜಿ ಊರ್ದ ಕಲ್ಪನೆ ಮಲ್ಪುನ ಸರಿಯತ್ತು. ಅಂಡ ವಿಶೇಷವಾದ ತುನಗ ಬಸ್ರೂರು ಬೊಕ್ಕ ಕುಂದಾಪುರದ ಪ್ರದೇಶಡು ಅಕಲ ಆ ವ್ಯಾಪ್ತಿಡ್ ಸಾತಿಯ ಪನ್ಪಿನ ಒಂಜಿ ಊರಿತ್ತಿಂಡು ಪಂದ್ ಆ ಊರ್ದ ಪರಿಸರಡು ತಿಕ್ದಿನ ಕೆಲವು ಶಾಸನಲು ಪನ್ಪುಂಡು. ಕ್ರಿಸ್ತಶಕ 1425 ಕಾಲಮಾನದ ಹಡವು ಗ್ರಾಮದ ಶಾಸನಡು ಸಾತಿಯರ ಬ್ರಹ್ಮರು ಪಕ್ಕ ಸಾತಿಯರ ಗೋಳಿಯ ಬ್ರಹ್ಮರು ಪನ್ಪಿನ ಉಲ್ಲೇಖವುಂಡು. ಅವತ್ತಂದೆ ನಾಗರು ಬೊಕ್ಕ ಬ್ರಹ್ಮರು ಪನ್ಪಿನ ಉಲ್ಲೇಖವುಂಡು. ನಾಗರು ಬೊಕ್ಕ ಬ್ರಹ್ಮೇರ್ನ ಸಾಕ್ಷಿನ ಪನ್ಪುನ ನನೊಂಜಿ ಶಾಸನ ಕ್ರಿಸ್ತಶಕ 1506 ಆ ಕಾಲಮಾನದ ಆದುಂಡು. ಈ ದಾನ ಶಾಸನಡು ಸಾತಿಯ ನಾಗರು ಬ್ರಹ್ಮರು ಸಾಕ್ಷಿಯ ಒಪ್ಪ ಪನ್ಪಿನ ಉಲ್ಲೇಖವುಂಡು. ಈ ಕಾರಣಡು ಸಾತಿಯ ಪ್ರದೇಶ ನಾಗಬೆರ್ಮೇರು ಬೊಕ್ಕ ಬೆರ್ಮೇರು ಆರಾಧನೆದ ಊರು ಪನ್ಪಿನ ತೀರ್ಮಾನವು ನಮ್ಮ ಬರೋಲಿ.
ಈ ಶಾಸನಲೆಟ್ ಸ್ಪಷ್ಟವಾದ ನಾಗರು ಮತ್ತು ಬ್ರಹ್ಮರು ಪಂದ್ ಪ್ರತ್ಯೇಕವಾದ ಪಂತೇರು. ಅಂಚಾದ ಈ ಪ್ರದೇಶ ಅಕ್ಲೆಗೆ ಸೇರ್ದಿನ ಪ್ರದೇಶ. ಈ ಶಾಸನದ ಕಾಲಮಾನ 15ನೇ ಶತಮಾನಗೂ ಸೇರ್ದುಂಡು. ಅಂಚಾದ ಆ ಕಾಲಘಟ್ಟಗು ಬನ್ನಗ ಸಿರಿ ದೈವಲು ದೈವತ್ವಗು ಏರ್ದಾತಂಡು ಪಂದ್ ಕಾಪು ಶಾಸನಡು ಬತ್ತಿನ ನಂದಳಿಕೆ ದೈವಗಳು ಪನ್ಪಿನ ಆಧಾರದ ಮಿತ್ ಪಂಡ 14ನೇ ಶತಮಾನದ ಮಧ್ಯಭಾಗದ ಕಾಪು ಶಾಸನ ನೆಟ್ಟುಪ್ಪುನ ನಂದಳಿಕೆ ದೈವಗಳು ಪನ್ಪಿನ ಆಧಾರದ ಮಿತ್ ಎಂಕುಲು ತೆರಿಯೋನಲಿ. ಸತ್ಯನಾಪುರನು ಕಾಲಾಂತರೊಡು ಬೇತೆ ಪುದಾರ್ಡು ಲೆತ್ತೊಂದುಪ್ಪುನ ಸಾಧ್ಯತಲ ಒಂಜಿ ಉಂಡು. ಈ ಸಾತೆಯನ ಸಾತಯ, ಸಾತೆಯ ಬ್ರಹ್ಮರು, ಸಾತಯನ ಬ್ರಹ್ಮರು ಬೊಕ ಸಾತಿಯ ಗೋಳಿಯ ಬ್ರಹ್ಮರು ಇಂಚ ಬೇತೆ ಬೇತೆ ಶಾಸನಡು ಬತ್ತಿಲೆಕ್ಕ ಬೆರ್ಮೆರ್ಲ ಬೊಕ ನಾಗಬೆರ್ಮೆರ್ಲ ನೆಲೆಯಾತಿನ ಪ್ರದೇಶ ಈ ಸಾತಿಯನ ಗೋಳಿ ಪನ್ಪಿನ ಆಧಾರಗಳು ನಮಗೆ ತಿಕ್ಕುವ. ಸಾತಿಯ ಪುತ್ತ ನಾಗರಕಂಡ ಪನ್ಪಿನ ಅರ್ಥ ಬರ್ಪುಂಡು ಪಂದ್ ವಿದ್ವಾಂಸರು ಪಂತೇರು. ಅಂಚಾದ ಸತ್ಯನಾಪುರ ಸಾತಿಯನಪುರ ಆದುಪ್ಪನ ಸಾಧ್ಯತೆ ಉಂಡು. ಸತ್ಯನಾಪುರದ ಅರ್ಥ ಸತ್ಯದ ಪುದರದ ಊರಾವಂದೆ ಅವು ಸಾತಿಯನಪುರವಾದ ದುಂಬುಗು ಐನು ಸತ್ಯನಾಪುರ ಪಂದ್ ಲೆತ್ತುದುಪ್ಪನ ಸಾಧ್ಯತೆ ಉಂಡು. ಅತ್ತಾಂದೆ ಸಾತಯನಪುರದ ಅರಮನೆ ಸತ್ಯಂದರ ಅರಮನೆಯಾದ ಸಾತಯನ ಕುಮಾರೆ ಮುಲ್ಪ ಸತ್ಯಂದರ ಕುಮಾರ ಆತೆ. ಈ ಸಾತಿಯನಪುರ ಬೊಕ್ಕ ಸಾತಿಯನ ಬೆರ್ಮೆರು ಬೊಕ್ಕ ನಾಗಬೆರ್ಮೆರ ಮೂಲ ಸ್ಥಾನನು ಪನ್ಪಿನ ಪ್ರದೇಶದ ಪುದರಾದಿಪ್ಪು. ಪುರಾಣದ ಪುದಾರ್ದ ಲೆಕ್ಕ ತೋಜುನ ಸತ್ಯನಾಪುರೋಡ್ದು ಸಾತಿಯನಪುರ ಬೊಕ್ಕ ಸಾತಯನಪುರ ಪನ್ಪಿನವು ತುಳು ಭಾಷೆಗೆ ಕೈತಲಿತ್ತಿನ ಶಬ್ದ. ಸತ್ಯನ ಪನ್ಪಿನವು ತುಳುಟು ಸರಿಯಾದ ಅರ್ಥ ಕೊರಾಂದೆ ಅವು ಸತ್ಯಪುರ ಅತ್ತಾಂದೆ ಸತ್ಯದಪುರ ಅದಿತ್ತನ ಮಾತ್ರ ಸರಿಯಾಯಿನ ಅರ್ಥ ಕೊರ್ಪುಂಡು. ಇನಿ ಸಾತಿಯ ಪನ್ಪಿನ ಊರು ಬಸ್ರೂರು, ಕುಂದಾಪುರ ಬೊಕ ಬಾರ್ಕೂರದ ಪರಿಸರಡು ಒಲ್ಪಲ ಇಜ್ಜಿ. ಆಂಡ ಅವು ಪ್ರಾಚೀನವಾಯಿನ ಶಿಲಾಶಾಸನಡು ಬಸ್ರೂರದ ಪರಿಸರಡು ಇಪ್ಪುನ ಒಂಜಿ ಊರು ಪನ್ಪಿನೈಕ್ ದಾಖಲೆ ಉಂಡು. ಸಾತಿಯ ಪನ್ಪಿನ ಶಬ್ದ ಸಂಸ್ಕೃತದ ಶಾಂತಿಕಾ ಪನ್ಪಿನ ಶಬ್ದೋರ್ದು ಬತ್ತಿನ ಶಬ್ದ ಬೊಕ್ಕ ಅವು ನಾಗ ಸಂಬಂಧಿ ಶಬ್ದ. ಘಟ್ಟದ ಮಿತ್ತದ ಊರುಡು ಜನಕುಲ್ನ ಪುದಾರು ನಾಗಪ್ಪ ನಾಗಮ್ಮ ಇತ್ತಿಲೆಕ್ಕನೆ ಐಕ್ ಸಮಾನವಾಯಿನ ಸಾತಪ್ಪ, ಸಾತಮ್ಮ, ಶಾಂತಪ್ಪ, ಶಾಂತಮ್ಮ, ಶಾಂತಿ ಪನ್ಪಿನ ಪುದಾರ್ಲ ಉಂಡು. ಈ ಮಾತ ಪುದಾರುಲು ನಾಗಮೂಲದ ಪುದಾರುಲು. ಬಸ್ರೂರುಡು ತಿಕ್ಕುದುಪ್ಪುನ ಕೆಲವು ಶಾಸನಡು ಒಂಜಿ ಪ್ರದೇಶನು ಸಾತಾಪುರ ಪಂದ್ ಲೆಯ್ದೆರ್. ಅವು ಇತ್ತೆ ಬಸ್ರೂರ್ದ ಕೈತಾಲದ ಕುಂದಾಪುರ ತಾಲೂಕುದ ಶಾಂತಾವರ ಪನ್ಪಿನ ಊರು. ಉಳ್ಳೂರು ಕಾರ್ತಿಕೇಯ ಸುಬ್ರಹ್ಮಣ್ಯ ದೇವಸ್ಥಾನದ ಕೈತಾಲಿಪ್ಪನ ಊರು ಶಾಂತಾವರ. ಅಂಚಾದ್ ಶಾಂತ ಬೊಕ್ಕ ಸಾತ ಪನ್ಪಿನ ಶಬ್ದಲು ನಾಗಮೂಲದ ಶಬ್ದಲು. ಅಂಚಾದ್ ಈ ಸಾತಿಯನ ದ ನಾಗಬೆರ್ಮೆರು ಪಂಡ ಅವು ನಾಗಬೆರ್ಮೆರ್ದ ಆರಾಧನೆದ ಒಂಜಿ ಪ್ರದೇಶ ಪಂದ್ ಎಂಕುಲು ತೆರಿಯೋಡು. ಶ್ರೀಮತಿ ಲೀಲಾ ಆರ್ನ ಅಪ್ರಕಟಿತ ಪಾದ್ದನೊಡು ಸಿರಿಕಾವ್ಯಲೋಕದ ವಿವರಣೆ ಪ್ರಕಾರ ಬೆರ್ಮೆರ್ ಮೈಯಗ ಸಿರಿನ್ ಬಂಗಾರ್ದ ಪರೆಲಾದ್ ಗಂಧದ ಗುಳಿಗೆಡೆ ದೀದ್ ಸತ್ಯನಾಪುರದ ಜನ್ಮಭೂಮಿಗ್ ಪೋಲಮ್ಮಾಂದ್ ಪಂಡ್ ಪಂಡೇರಿಗೆ. ಸತ್ಯನಾಪುರಗು ಸಿರಿನ್ ಬಂಗಾರ್ದ ಪರೆಲಾದ್ ಗಂಧದ ಗುಳಿಗೆಡು ಪಿಂಗಾರದ ಪುರ್ಪೋಡು ಬಂಗಾರದ ಅರಿವನಡು ಜಯವಲ್ಲ ಬೆರ್ಮೆರು ದಿಯೇರು. ಈ ಪೋಲಮ್ಮ ಮೈಯಗೆ ಸಿರಿಯೇ ಸತ್ಯನಾಪುರದ ಜನ್ಮಭೂಮಿಗೆ ಪೋಲಮ್ಮಾಂದ್ ಪಂಡೇರು. ಅಜ್ಜರನ ಪಚ್ಚಡದ ಕೋಡಿಗ್ ಪಾಡಿಯರು. ಮುಲ್ಪ ಸತ್ಯನಾಪುರ ಜನ್ಮಭೂಮಿ ಪನ್ಪಿನವು ಬಾರಿ ವಿಶೇಷವಾಯಿನ ಉಲ್ಲೇಖ. ಒಂದು ಬೆರ್ಮೆರ್ನಲ ಜನ್ಮಭೂಮಿ ಆಯಿನ ಸಾತಿಯನಪುರ. ಬೆರ್ಮೆರ್ನ ಸಾತಿಯನಾಪುರದ ಲಂಕೆ ಲೋಕನಾಡದ ಬೆರ್ಮೆರು ಪಂದೇ ಲೆಪ್ಪುವೇರು. ಸಾತಿಯನಾಪುರದ ಲಂಕೆ ಲೋಕನಾಡದ ಬೆರ್ಮೇರೇ ಪಂಡದ ಲೆಪ್ಪುವೇರು. ಅಂಚಾದ ಸಾತಿಯನಪುರನೇ ಬೆರ್ಮೆರು ಬೊಕ್ಕ ನಾಗಬೆರ್ಮೆರ್ನ ಆದಿ ಆಲಡೆ ಜನ್ಮಭೂಮಿ ಬೊಕ್ಕ ಕರ್ಮಭೂಮಿಲ ಅಂದು. ಅಂಚಾದ ತುಳುನಾಡದ ಸಿರಿ ಬೆರ್ಮೆರ್ ಬೊಕ್ಕ ನಾಗಬೆರ್ಮೆರ್ನ ಆದಿ ಅಲಡೆಯಾಯಿನ ಸಾತಿಯನಪುರೊಡು ಪುಟ್ಟಿನ ಸಾತಿಯನಪುರದ ಸಿರಿ ಪನ್ಪಿನ ಪುದರ್ ಆರೆಗ್ ಸರಿಯಾದ ಒಪ್ಪುನ ನೆಗಳ್ತೆದ ಪುದರ್. ಈ ಕಾರಣಲೆಡ್ ತುಳುನಾಡ್ದ ಸಿರಿನ ಪುದರದ ಒಟ್ಟುಗುಪ್ಪನ ಸತ್ಯನಾಪುರ ಪನ್ಪಿನ ಊರು ಸಾತಿಯನಪುರ ಅದುಪ್ಪೊಡು ಪನ್ಪಿನ ಒಂಜಿ ಜಿಜ್ಞಾಸೆ. ಸತ್ಯನಾಪುರ ಕ್ರಿಸ್ತಪೂರ್ವ 275 276 ಕಾಲಮಾನದ ಅಶೋಕನ ಶಾಸನ ಉಲ್ಲೇಖವಾಯಿನ ಊರು ಪನ್ಪಿನ ಉನ್ಪಿ ಪನ್ಪಿನವು ಬೊಕ್ಕ ಅವು ಬಾರಿ ಪ್ರಾಚೀನವಾಯಿನ ಪುದಾರು ಪನ್ಪಿನೈಕ್ ದಾಲ ಸಂಶಯ ಇಜ್ಜಿ. ಈ ತುಳುನಾಡ್ದ ಪ್ರಾಚೀನ ಪುದಾರು ಅದುಪ್ಪು ಪನ್ಪಿನ ವಿದ್ವಾಂಸರನ ಅಭಿಪ್ರಾಯಗಳು ಸರಿಯಾದುಂಡು.
ಸಿರಿಪಾರ್ದನದ ಮೂಜಿ ತಲೆಮಾರದ ಸೊನ್ನೆ ಸಿರಿ ಅಬ್ಬಗದಾರಗ ಕಥಾನಕದ ಸೂತ್ರಧಾರೆ ಬೆರ್ಮೆರು. ಸಿರಿ ಪಾದ್ದನದ ಬೇತೆ ಬೇತೆ ಆವೃತ್ತಿಲೆಡ್ ಪಂಡಿಲೆಕ್ಕ ಬುಡೆದಿನ ತನ್ನ ಜೀವಿತದ ಜವನಾಟಿಗೆದ ಕಾಲೊಡೆ ಕಳೆಯೊಂದಿನ ಬೆರ್ಮಾಳ್ವೆರು ತನ್ನ ಪ್ರಾಯದ ಕಾಲೊಡು ದಾರು ಪನ್ಪಿನ ಚಾಕ್ರಿದಾಲೊಟ್ಟುಗು ಸತ್ಯನಾಪುರದ ಅರಮನೆಟ್ ಇತ್ತೇರಿಗೆ. ಬೆರ್ಮಾಳ್ವೆರು ಸಂತಾನದಾಂತೆ ದಾನ ಧರ್ಮನು ಮಲ್ತೊಂದು ತನ್ನ ಜೀವಿತದ ಬಯ್ಯದ ಕಾಲೋಡು ಸತ್ಯನಾಪುರದ ಅರಮನೆಟ್ ಕಳೆಯೊಂದಿತ್ತೇರಿಗೆ. ಬಿರ್ಮಾಳ್ವೆರು ತನ್ನ ಜೀವನದ ದುರಂತ ಕತೆನು ದಾರುಡ ಪನೊಂದು ಕಣನೀರು ಬಿಡೊಂದಿತ್ತೇರಿಗೆ. ಆರೆನ ಈ ಬೇಜಾರ್ದ ಕಾರಣ ಆರೆಗ್ ಸಂತಾನ ಫಲದಾಂತೆ ಪೊಂಡತ್ತಾ ಪನ್ಪಿನ ವಿಷಯ. ಬಿರ್ಮಾಳ್ವೆರ್ ದಾರುಡ ಸತ್ಯನಾಪುರದ ಅರಮನೆಗೆ ದುಂಬುಗು ದಾತಾರೆರ್ ಇಜ್ಜಾಂದೆ ಪೋಂಡತ್ತ, ಅರಸುತನ ಮೆರದಿನ ತನ್ಕ್ ಈ ರೀತಿದ ದುರ್ಗತಿ ಬತ್ತಂಡತ್ತ, ಎಂಕ್ ದುಂಬುಡು ಪುಟುದಿನ ಪಲ್ದಿ ಮೆಗ್ದಿನ ಕುಲು ಇಜ್ಜೇರು, ಬೆರಿಟೆ ಪುಟುದಿನ ಮರ್ಮಾಲ್ನ ಕುಲು ಇಜ್ಜೇರು, ಮೊರಮುದ ಸುತ್ತ ಗೊಬ್ಬುನ ಪುಲ್ಲುಲಿಜ್ಜ, ಸತ್ಯನಾಪುರದ ಸಂತತಿ ಅಳಿದು ಪೋಂಡತ್ತ, ಓ ಬೆರ್ಮೆರೆ ಇರೇ ಕಾಪುಡು ಪಂದು ಕಡೆ ಕನ್ನಡು ನೀರು ಬುಡೊಂದು ಬುಲ್ತೊಂದಿತ್ತೇರಿಗೆ. ಅರ್ ದಾರುಡ ಎಂಕ ಊರು ದೂರಾತಂಡು, ಕಾಡು ಕೈತಾಲಾತಂಡು, ಪೊಯ್ಯಡು ಪೋತಿನ ಬೇರೆಯಾನ್, ಸುದೆಕ್ ದಂಗದಿನ ಮರಯಾನ್, ಗಾಲಿಡು ತುಳ್ಳಾಡುನ ದೀಪ ಯಾನ್ ಪಂದು ಏಳು ನಿಲೆತ ಗುಂಡೊಡಿಪ್ಪುನ ಬೆರ್ಮೆರನ ನೆನಸದು ಕಣ ನೀರು ಬಿಡೊಂದಿತ್ತೇರಿಗೆ. ಈ ಕಣ್ಣದ ನೀರು ಬೆರ್ಮೆರ ಪಾದಗು ಅಭಿಷೇಕ ಆಂಡಿಗೆ. ಈ ವರ್ಣನೆನು ಎಂಗುಲು ಸಿರಿ ಪಾಡ್ದೋನುಡು ತೂಪ. ಬೆರ್ಮಾಳ್ವೆರು ಈ ಅವಸ್ಥೆನು ಪಾದ್ದೋನುಡು ಇಂಚ ಬರ್ಪೊಂಡು ಪರಡೊಂದು ಬರೆಲೊಂದು ಪೋಯರಿಗೆನಾ ಇಲ್ಲು ಪತ್ತಿ ಬೊಲ್ಲಿ ಮಾಡೋಗು ತೆನ್ಕಾಯಿ ಇಲ್ಲ ಸಿರಿ ಪದೊಲಿ ಏಲದೆ ಯಮಗುಂಡೋಗು ಕರಿಯಂದ ಮದೆಕ್ ಕಾರು ಪಾಡೊಂದು ಬೊಲ್ಯಂದ ಅದೆಕ್ ಕಣ್ಣು ಪಾಡೊಂದು ಪೆರನ ಪಾಸನು ಬುಡಿಯರಿಗೆ ಮಣ್ಣ ಪಾಸೊಡು ಆಯರಿಗೆ ಅರಿಯ ಬನ್ನಾರು ಅಜ್ಜೇರು ಬೆರ್ಮಾಳ್ವೇರು ಬಂಜಿದ ಬಡವುಗು ಉನುಪುಜೇರಿಗೆ ದೊಂಡೆದ ಬಾಜಲ್ಗ್ ಅರುಜೇರಿಗೆ ಮೈತ ಕುರೆಗ್ ಮೀಪುಜೇರಿಗೆ ಕಂಕನಪ್ಪ ಕಬ್ಯಪ್ಪ ಜೇದೆರಿಗೆನ ಆತಲಾನಿದ ಪೊರ್ತುಡು ಅಜ್ಜೇರು ಕಡೆ ಕನ್ನಡು ಕೊಡಿ ಉಚಿತ ಪೂತುಂಡುಗೆನ ಉರುಂಬಿದ ಬೂರು ಪರಡಲ್ಲ ನೋಕಟದ ಗೆಲ್ ನಲಿಪುಲ್ಲ ತುಂಬೆ ನೆಕ್ಕಿದ ಕುಡಿದುಲ್ಲ ಪಾರು ಪಡಿಲು ಬೂರುದುಲ್ಲ ಬಡಕಾಯಿ ಬಾರಿ ಲಂಕೆ ಲೋಕನಾಡದ ಜಯವಲ್ಲ ಬೆರ್ಮೆರೆ ಕಾರ ಉಂಗುಟಗು ಗೆಂಡದ ಬರ್ಸಲಾದೆ ದೊರೆಯುಂಡೋ. ಇಂಚಿತ್ತನ ಸಂದರ್ಭಡು ತನ್ಕುಲೆನ ಕುಲದೈವ ಬೆರ್ಮೆರನು ದಿನಲ ನಟ್ಟೊಂದಿತ್ತೆನ ಬೆರ್ಮಾಳ್ವೆರೆಗು ನಿಜ ಸಂಗತಿನ ಪನಡು ಪನ್ಪಿನ ಆಸೆ ಬೆರ್ಮೆರೆಗಿತ್ತಂಡು. ಅಂಡ ಬೆರ್ಮಾಳ್ವೆರು ಆದಿ ಆಲೆಡದ ವಿಷಯನು ದುಂಬೇ ಪನ್ಪುನ ಸಾಧ್ಯತೆ ಇತ್ತಂಡಲ ಇಂದೇನು ಆಳ್ವೆರು ಪ್ರಾಯದ ಕಾಲಡು ಶಕ್ತಿಹೀನರೇಯದ್ ಆದ ಬುಲ್ತೊಂದಿಪ್ಪನ ಸಂದರ್ಭಡು ಬೆರ್ಮೆರು ಪನ್ಪಿನ ತೀರ್ಮಾನಗು ಬರ್ಪೆರು.
ಆಳ್ವೆರನ ಜವನಾಟಿಕೆದ ಕಾಲೊಡು ಬೊಡೆದಿ ತೀರ್ದು ಪೋತಿನ ಸಂದರ್ಭಡು ಬೆರ್ಮೆರು ಸತ್ಯನ ಪುರಕು ಬೈದಿಜೇರು. ಮಲ್ಲ ವಿಸ್ತಾರವಾದಿಪ್ಪುನ ತುಳುನಾಡದ ಇಲ್ಲು ಬರ್ಕೆ ಗುತ್ತು ಬಾವೆಲೆಡು ಇನಿದಾತ ಧಾರ್ಮಿಕ ಕೆಲಸಲು ನಡೆದೊಂದಿತ್ತಿಜ. ಆ ಕಾಲೊಡು ಕೃಷಿಗೆ ಪ್ರಾಮುಖ್ಯತೆಯನ್ನು ಕೊರೊಂದಿತ್ತೇರು. ವರ್ಷಗೊರ ತನ್ಕುಲೆನ ಆದಿ ಆಲಡೆಗ್ ಪೋವೊಂದಿತ್ತೇರು. ಕುಟುಂಬದ ಹಿರಿಯಕುಲು ಕುಟುಂಬದಕ್ಲಿಗೆ ಆದಿ ಆಲಡೆದ ಮಾಹಿತಿನ ಕೊರೊಂದಿತ್ತೇರು. ತನ್ನ ಕೈ ಪತ್ತುದಿನ ಬೊಡೆದಿಗಾದ ಸತ್ಯನಾಪುರೊಟು ಬಾರಿ ಮಲ್ಲ ಅರಮನೆನ ಕಟ್ಟದಿನ ಬಿರ್ಮಾಳ್ವೆರೆಗ್ ತನ್ನ ಆದಿ ಆಲಡೆದ ದುಸ್ಥಿತಿದ ಮಾಹಿತಿ ಇತ್ತಿಜಿ. ಆದಿಕೋಡಿ ಒಲ್ಪ ಉಂಡು ಪಂದ್ ಅರೆಗೆ ಗೊತ್ತಿತ್ತಿಜಿ. ಬಿರ್ಮಾಳ್ವೆರು ಅಸಹಾಯಕರಾದ ಬೊಕ್ಕ ನಿಶಕ್ತಿಡ್ ಬೊಲ್ತೊಂದಿಪ್ಪುನ ಕಾಲಡು ಒಂಜಿ ದಿನ ದೇವರು ಬೆರ್ಮೆರು ಬೆರಣೆನ ನಾಗೋಜಿ ಭಟ್ರನ ಉರುವಾದ ಸತ್ಯನಾಪುರದ ಅರಮನೆಗೆ ಬತ್ತೇರು. ಬೆರ್ಮೆರು ಈ ಭೂಮಿದ ದೇವೇರು ಅಂಡಲ ಆರ್ ನಟ್ಟೊಂದು ಬತ್ತೇರು. ಈ ಸಂದರ್ಭನು ಭೂಮಿದ ದೇವೇರು ಬೆರಣೆ ಅಯ ನಟ್ಟೊಂದು ಬತ್ತೀನಿ ವರನೆ ಪಂದು ಪಂತೇರು. ಅರೆನ ಕೈಟ್ ನುಂಗೆಲ್ಲು ಸೋರೆ ಬುರುಡೆದ ಭಿಕ್ಷಾಪಾತ್ರೆ, ಕಾರಡ ಗೆಜ್ಜೆ ಬೊಕ ಕೈಟ್ ಕೊಳಲು ಪತ್ತೊಂದು ಸತ್ಯನಾಪುರದ ಅರಮನೆದ ಬಾಗಿಲಿಗೆ ಬೆರ್ಮೆರು ದುಂಬುಗು ತೋಜಾದಿನೇ ಬತ್ತೇರು. ದುಂಬುಗು ತೋಜಿದನೇ ದಾರುಗು. ಬೆರ್ಮೆರು ಗೆಜ್ಜೆದ ಬೆರ್ಮೆರಂದು ಲೆಪ್ಪುವೆರು. ಕಾರಡು ಗೆಜ್ಜೆ ದೀದು ಬತ್ತಿನ ಬೆರಣನು ಬೆರ್ಮೆರಂದು ಗುರ್ತ ಪತ್ತೋಲಿ. ಬೇತೆ ಒವ್ವೇ ನಟ್ಟುನ ವೇಷದ ಬೆರಣೆ ಗೆಜ್ಜೆ ದೀಪನ ಸಾಧ್ಯತೆ ಕಡಿಮೆ. ಅವತ್ತಾಂದೆ ಅತಿಮಾನುಷ ರೂಪಿಯಾಯಿನ ದೈವಲು ಗೆಜ್ಜೆದ ಸ್ವರ ಮಲ್ತೊಂದು ಬರ್ಪಿನ ಸಂದರ್ಭಲಿನ ನಮ್ಮ ತೂಪ. ಈ ಸ್ವರಟೆ ದೈವ ಬತ್ತುದುಂಡು ಪಂಡು ನಮ್ಮ ಪನ್ಪ. ಬೆರ್ಮೆರು ಏಕಾಏಕಿಯಾದ ಸತ್ಯನಾಪುರದ ಅರಮನೆತ ನಡು ಜಾಲ್ದ ತುಳಸಿ ಮಂಟಪದೆದುರು ಪ್ರತ್ಯಕ್ಷರಾಯರು. ಬೆರ್ಮೆರು ಸಿರಿ ಪಾದ್ದನೊಡು ಒಲ್ಪಲ ಆರ್ನ ಮೂಲ ರೂಪುಡ ಪ್ರಕಟವಾತಿಜೇರು. ಬೆರ್ಮೆರು ಸತ್ಯನಾಪುರೊಟು ಬೊಕ ಅಬ್ಬ ನಡ್ಕೊಡು ಬೆರಣೆನ ಉರುವಾದೇ ಪ್ರತ್ಯಕ್ಷ ಆತೇರು. ಬೆರ್ಮರು ಏಪಲ ಬೆರಣ ರೂಪಡೇ ಪ್ರಕಟವಾತೇರು. ಪಾದ್ದನುಡು ಬರ್ಪಿನ ವಿವರಣೆಗೆ ಬಡಕಾಯಿ ಲಂಕೆ ಲೋಕನಾಡ್ದ ಬೆರ್ಮೆರು ದೇವೆರು ಬೆರ್ಮೆರು ಬೆರಣನ ರೂಪಡು ಬತ್ತೇರು ಪನ್ಪಿನ ಉಲ್ಲೇಖ ಪಾದನುಡು ಬರ್ಪೊಂಡು. ದೇವೆರು ಬೆರ್ಮೆರ್ಗೆನ ಸತ್ಯನಾಪುರಕ್ಕೂ ಬತ್ತೇರ್ಗೆನ ಬಾರಿ ಲಂಕೆ ಲೋಕನಾಡದೆಂದೇ. ಅಂಚಾದು ತುಳುನಾಡ್ದ ಬಡಕಾಯಿಡಿಪ್ಪುನ ಲಂಕೆ ಲೋಕನಾಡ್ದ ಬೆರ್ಮೆರು ಪನ್ಪಿನ ಮಾಹಿತಿ ಸ್ಪಷ್ಟವಾದ ಎಂಕ್ಲೆಗೆ ತೆರಿಯುಂಡು. ಲೋಕನಾಡ್ದ ತಲ ಬೆರ್ಮೆರು ಪಂಡ ಆದಿ ಬೆರ್ಮೆರು ಪನ್ಪಿನ ಅರ್ಥ ಕೊರ್ಪುಂಡು. ತಲವು ಪನ್ಪಿನ ಇನ್ನು ತಲವುದ ಪರಕೆ ಪುಂಡಿ ಪಣವುದ ಪರಕೆ ಪನ್ಪಿನ ಅರ್ಥಲ ಉಂಡು. ಲಂಕೆ ಲೋಕನಾಡ್ದ ಬೆರ್ಮೆರು ಪಂಡ ಹಟ್ಟಿ ಅಂಗಡಿದ ಲೋಕನಾಡದ ಆದಿ ಆಲಡೆದ ಬೆರ್ಮೆರು ಪನ್ಪಿನವು ಬಾರಿ ಸ್ಪಷ್ಟವಾದುಂಡು. ಬೆರ್ಮೆರು ಸತ್ಯನಾಪುರಗು ಬತ್ತದು ಎಂಕ್ ಬಾರಿ ಬಡವಾತಂಡು ಬಾಜಲಿಡು ಆಯಸರುಡುಲ್ಲೆ ಎಂಕ್ ದಾನ ಧರ್ಮ ಮಲ್ಪುಲೆ ಪಂಡೇರು ಪಂಡು ಪಂಡೇರು. ಚಾಕ್ರಿದಾಲ ದಾರು ಪಡಿಯರಿನ ಸಸೊಂದು ಬನ್ನಗ ಚಾಕ್ರಿದ ಪೊಣ್ಣು ಕೊರ್ತಿನ ಭಿಕ್ಷೆ ಯಾನಗೆ ತೋನುಜಿ ಎಂದು ಪಂಡೇರು. ಅರಸು ಬಿರ್ಮಾಳ್ವೆರೇ ಎಂಕ್ ಆರ್ನ ಕೈಯಾರೆ ಭಿಕ್ಷ ಕೊರ್ದು ಎನ್ನ ಜೋಳಿಗೆನ ದಿಂಜಾವಡು ಪಂದು ದಾರುಡ ಪನ್ಪೇರು. ಮುಲ್ಪ ಬೆರ್ಮೆರು ರಡ್ಡು ಆಶಯಲುಲ್ಲ.
ಅಜ್ಜೆ ಬೆರ್ಮಾಳ್ವೆರಡ ತಾನು ಪಾತೆರಡು ಪನ್ಪಿನ ನಿರ್ಧಾರಲು ಬೊಕ್ಕ ಆರು ತನ್ನ ಜೋಳಿಗೆನು ಪಂಡ ತನ್ನ ದುಸ್ಥಿತಿಡ್ ಇಪ್ಪುನ ಆಲಡೆನು ನಿರ್ಮಾಣ ಮಲ್ಪುನ ದಿಂಜಾವುನ ಪನ್ಪಿನ ನಿರ್ಧಾರ ಇತ್ತಂಡು. ಈ ಸೂಕ್ಷ್ಮತೆಡು ಚಾಕ್ರಿದಾಲ್ ದಾರು ಕೊರ್ತಿನ ಭಿಕ್ಷೆನು ಬೆರ್ಮೆರ್ ಗೆತನುಜೆರು. ಮುಲ್ಪ ಎಂಕುಲು ತೆರಿಯೋಡಾಯಿನ ವಿಷಯ ಬೆರ್ಮೆರ್ ನಿಜವಾದುಲ ಭಿಕ್ಷೆ ನಟ್ಟೆರೆ ಬೈದಿಜೇರು ಬೊಕ್ಕ ಆರೆಗ್ ಐತ ಅವಶ್ಯಕತೆಲ ಇತ್ತಿಜಿ ಪನ್ಪಿನವು. ಬೆರ್ಮೆರ್ ಸತ್ಯನಾಪುರೋಡ್ದು ಪಿರ ಪೋನಾಗ ಬಿರ್ಮಾಳ್ವೆರು ಕೊರ್ತಿನ ಪಡಿಯರಿನ್ ಸಾದಿಡ್ ಬಿರ್ಕೋಂದೆ ಪೋತೇರ್ಗೆ. ಬೆರ್ಮೆರ್ ಬೈದಿನ ಸುದ್ದಿನ ದಾರು ಬುಲ್ತೋಂದು ಪೋದು ಅಜ್ಜೆರಡ ಪಂಡೋಲಿಗೆ. ಅಜ್ಜೆ ಬಿರ್ಮಾಳ್ವೆರು ಬಡ ಬೆರಣೆನ್ ಇಲ್ಲಾಗ ಬಲೆ ಪಂಡ್ ಕಾರ್ಗ್ ನೀರು ಕೊರ್ದು ಬಣ್ಣದ ಚಾವಡಿಡ್ ಕುಲ್ಲಾಯರಿಗೆ. ಬಂಗಾರದ ಅರಿವನೊಡು ಅರಿ ತಾರಾಯಿ ಬಚ್ಚಿರೆ ಬಜ್ಜೈ ಬೊಕ ಬೊಳ್ಳಿದ ವರಾನನ್ ದಾನ ಕೊರ್ದು ಕಾರ್ಗ್ ಅಡ್ಡಬೂರಿಯರಿಗೆ. ಆಳ್ವೆರುನ ಬಾಡ್ದಿನ ಮೋನೆನು ತೂದು ಬೆರ್ಮೆರು ಐತ ಕಾರಣನು ಕೇಂಡೇರಿಗೆ. ಅಪಗ ಬಿರ್ಮಾಳ್ವೆರು ಎಂಕ್ ಸಂತಾನ ಇಜ್ಜಿ, ಈ ಸತ್ಯನಾಪುರದ ಅರಮನೆ ದುಂಬಗ ಅಳಿದು ಪೋಪುಂಡತ್ತ ಪಂಡು ಬಾರಿ ಬೇಜಾರುಡುಲ್ಲೆ ಪಂಡು ಕಣ್ಣ ನೀರು ಬಿಡಿಯರಿಗೆ. ಈ ಸಂದರ್ಭಡು ಬೆರ್ಮೆರು ಆಳ್ವೆರನ ಆದಿಕೋಡಿದ ವಿಷಯ ಕೇಂಡೇರಿಗೆ. ಆಂಡ ಆಳ್ವೆರಿಗೆ ಐತ ಒವ್ವೇ ಮಾಹಿತಿ ಇಜ್ಜಿ. ಅಂಚಾದ ಬಿರಣೆ ಬೆರ್ಮೆರು ಆಳ್ವೆರ್ಗ್ ಈರ್ನ ಆದಿಕೋಡಿ ಲಂಕೆ ಲೋಕನಾಡುಂಡು, ಅವು ಇತ್ತೆ ಪಡಿಲು ಬೂರ್ದು ಪೋಪನ ದುಸ್ಥಿತಿಡು ಉಂಡು. ಆ ಬೂರ್ದು ಪೋಪಿನ ಆಲಡೇನು ಜೀರ್ಣೋದ್ಧಾರ ಮಲ್ತನ ಮಾತ್ರ ಇರೆಗ್ ಬೆರ್ಮೆರು ಸಂತಾನ ಫಲ ಕೊರ್ಪೇರು ಪಂಡ್ ನಟ್ಟುನ ಪಂಡದು ನಟ್ಟುನ ಬೆರಣೆ ಮಾಯಾಪೇರ್ಗೆ. ನಟ್ಟೆರೆ ಬೈದಿನ ಬ್ರಾಹ್ಮಣ ರೂಪಿ ಬೆರ್ಮೆರೇನು ಬಿರ್ಮಾಳ್ವೆರು ಬಣ್ಣೋದ ಚಾವಡಿಡು ಕುಲ್ಲಾಯರು ಪಂಪಿನ ಮಾಹಿತಿ ಇತ್ತಂಡಲ ಕೆಲವು ಪಾಡ್ದನದ ಆವೃತ್ತಿ ಪ್ರಕಾರ ಊರೂರು ಪೋದು ಪೋದ ಬೆರ್ಮೆರ ಇಲ್ಲದ ಪಿದಾಯ್ದೆ ಪಾತೆರ್ದು ಬೆರ್ಮೆರ್ ಪೋತೆರ್ಗೆ ಪನ್ಪಿನ ಮಾಹಿತಿ ಉಂಡು. ಒವ್ವೇ ದೈವಲು ಉರುತ ರೂಪೊಡು ಬತ್ತಿನ ಸಂದರ್ಭಡು ಅಕುಲು ಇಲ್ಲದ ಉಲಾಯಿ ಬರ್ಪಿನವು ಬಾರಿ ಅಪರೂಪ. ಆ ರೀತಿಡ್ ಬೈದಿನ ದೇವಲು ತನ್ಕುಲೆನ ಬೇಲೆ ಮಲ್ತದು ಆಯ್ನಾತ ಬೇಗ ಮಾಯಾಪೇರು. ಒಂದುವೇ ರೀತಿಡ್ ಬ್ರಾಹ್ಮಣ ರೂಪಿ ಬೆರ್ಮೆರ್ಲ ಮಾಯವಾಯರಿಗೆ. ಅಚ್ಚೇರ್ನ ದುಸ್ಥಿತಿಯನ್ ಬೊಕ್ಕ ಅಸಹಾಯಕತೆಯನ್ನು ತೂದು ಬೆರ್ಮೆರ್ ಈ ಪರಿಹಾರನು ಪಣ್ತೇರು. ಅಜ್ಜರು ಆಲಡೆನ್ ದುರಸ್ತಿ ಮಲ್ಪಡು ಪನ್ಪಿನ ಸೂಚನೆಯನ್ನು ಕೊರ್ದು ನೆರ್ದು ಸಂತಾನ ಭಾಗ್ಯಲ ತಿಕ್ಕೊಂಡು ಪಂದು ತೆರಿಪಾದೇರು. ಸತ್ಯನಾಪುರದ ಅರಮನೆಗೆ ಬಡಬೆರಣನ ರೂಪಡು ದೇವರು ಬೆರ್ಮೆರು ಬತ್ತಿ ಬೊಕ್ಕ ಬಿರ್ಮಾಳ್ವೆರಗ್ ಬದುಕುಡು ಎಡ್ಡೆ ಯೋಗ ಬತ್ತಿ ಲೆಕ್ಕಾಂಡ್. ಸಿರಿ ಪಾಡ್ದೊನಲ ಕೆಲವು ಆವೃತ್ತಿಲೆಡ್ ಬೆರ್ಮೆರು ಸತ್ಯನಾಪುರೊಡ್ದು ಪಿರಪೋನಾಗ ಪಡಿಯರಿನ ಸಾದಿಡ್ ದಕ್ಕೊಂದು ಕಾಡು ಪೋದು ಮಾಯಾಯರ್ಗೆ ಪನ್ಪಿನ ಮಾಹಿತಿ ತಿಕ್ಕೊಂಡು. ಆದಿ ಆಲಡೆಲು ಕಾಡ್ದ ಮಧ್ಯಡುಪ್ಪುನ ಸಾಧ್ಯತೆಡ್ ಅವು ನಿರ್ಜನ ಪ್ರದೇಶ. ಅಂಚಾದ ಆ ಕಾಡ್ದ ಆದಿಕೋಡಿನ ನಾಡ್ದು ಪತ್ತುನ ಸುಲಭ ಅವಾರ್ಡ್ ಪನ್ಪಿನ ಕಾರಣೋಡು ಪಡಿಯರಿನ ಬೆರ್ಮೆರು ಸಾದಿರ ದಕ್ಕೊಂದು ಪೋದು ದಿಪ್ಪುನ ಸಾಧ್ಯತೆ ಉಂಡು. ನಾನೊಂಜಿ ಆಯಾಮ ತುನಗ ಇಂದೇನು ಬೆರ್ಮೆರು ಪಡಿಯರಿನ ಗೆತೊಂದು ಐಡ್ದು ಮನಸ್ಸಿಗೆ ಶಾಂತಿ ಬಕ ಸಮಾಧಾನೋಡು ಬೊಳಂತರಿನ ಬಿರ್ಕೊಂದು ಈ ಅರಿತ ಅಗತ್ಯ ಎಂಕಿಜ್ಜಿ ಪನ್ಪಿನ ಒಂಜಿ ಸಂದೇಶನ್ಲ ಕೊರ್ತೇರು. ಸತ್ಯನಾಪುರ ಅಥವಾ ಸತ್ಯನಾಪುರ ಸಿರಿ ಸಂಪತ್ತದ ಉರ್ಕಾವಡು ಉರ್ಕಾದ ಬರಡು ಪನ್ಪಿನ ಆಶಯಲ ನೆಟ್ಟುಂಡು. ಅವತ್ತಾಂದೆ ಬೆರ್ಮೆರು ತಾನು ದೇವಿ ಶಕ್ತಿ ಇತ್ತಿನ ದೈವೋ ತಾನು ಒಲ್ತು ಬೈದೆ ಪನ್ಪಿನೈನ್ ಆಳ್ವೆರೆಗ್ ತೋಜಿದು ಕೊರ್ಪಿನ ಉದ್ದೇಶಲ ಇಪ್ಪು. ಈ ಘಟನೆ ತುಳುವೆರನ ನಂಬಳಿಕೆದ ಪ್ರಕಾರ ನಡೆದುಂಡು. ತುಳುವೆರ ನಂಬಿಕೆಡು ಸತ್ಯಲ ತನ್ಕುಲೆಗ್ ಅಪಚಾರ ಆಂಡ ಅಕುಲು ಏಪಲ ಎಂಕ್ಲೆನ ಪ್ರೇರಣೆ ಕೊರ್ಪ ಬೊಕ್ಕ ಎಂಕ್ಲೆಗ್ ಸರಿಯಾಯಿನ ಸಾದಿನ ಸತ್ಯಲು ತೋಜಾದು ಕೊರ್ಪ. ರೂಪ ಬದಲು ಮಲ್ತಿನ ಬೆರ್ಮೆರು ಬೊಕ ಅಜ್ಜೆರನ ನಡುಟು ನಡಿತಿನ ಪಾತೆರ ಕತೆದ ವಿವರಣೆ ಪಾದನೊಡು ಬರ್ಪುಂಡು. ಬೆರ್ಮೆರು ಆ ಬೆರ್ಮಾಳ್ವೆರು ಆದಿಕೋಡಿದ ಮಾಹಿತಿ ಅರೆನ ಅಪ್ಪೆ ಅಮ್ಮೆ ಕುಟುಂಬ ಸಂಸಾರ ಅರೆನ ತಮ್ಮಲೆ ಬೊಕ ಮರ್ಮಾಯನಕಲ್ನ ವಿವರ ಅಂಚನೆ ಅರೆನ ಬರಿತ ಆರ್ಯಬನ್ನಾಯ ಬರಿತ ವಿವರಣೆಯನ್ನು ಪೂರ ಕೇಂಡೇರಿಗೆ. ಪ್ರಾಮುಖ್ಯವಾದ ಆದಿ ಆಲಡಿಡುಪ್ಪನ ದೈವಲನ ವಿವರಣೆಯನ್ನು ಐತೊಟ್ಟುಗು ಮೂಲನಾಗನ ವಿವರಣೆಲ್ಲ ಬೆರ್ಮೇರು ಕೇಂಡೇರಿಗೆ. ಈ ಮೂಲನಾಗೆ ನಾಗ ಬೆರ್ಮೇರು ಆದುಪ್ಪು ಅಂಚಾದ ಮೂಲನಾಗನ ವಿವರಣೆ ಪ್ರತ್ಯೇಕವಾದ ಕೇಂಡಿಡುಪ್ಪನ ಸಾಧ್ಯತೆಲ ಉಂಡು. ಅಂಡ ಮುಲ್ಪ ಕೆಲವಾತು ಪ್ರಶ್ನೆಲೆಗ್ ಆಳ್ವೆರಡ ಉತ್ತರ ಇತ್ತೀಚೆಗೆ ಆದಿ ಆಲಡೆದ ಮಾಹಿತಿ ಆರೆಗಿಜ್ಜಿ. ನೆಕ್ಕೆ ಪ್ರಮುಖ ಕಾರಣ ಅರೆನ ಅಪ್ಪೆ ಅಮ್ಮೆ ಆಳ್ವೆರನ ಎಲ್ಲೆ ಪ್ರಾಯಡ ತೀರ್ದು ಪೋತೇರಿಗೆ. ಅಂಡ ಕೆಲವು ಪಾದ್ದನಲೆಟ್ ಬಿರ್ಮಾಳ್ವೆರ ಪಲಾಯೆ ಬೊಕ್ಕ ತಮ್ಮಲೆ ಮಜಲೊಟ್ಟುಡು ಇತ್ತೇರಿಗೆ. ಅತಾಂದೆ ಆಳ್ವೆರ ಮದಿಮೆದ ಸಂದರ್ಭಡು ಬಸ್ರೂರು ಅಕುಲು ಬೈದೇರಿಗೆ ಪನ್ಪಿನ ಉಲ್ಲೇಖ ಉಂಡು. ಬಿರ್ಮಾಳ್ವೇರಿಗೆ ಕೈತಾಲ್ದ ಸಂಬಂಧಿಕರು ಆಲಡಿದ ಮಾಹಿತಿ ಕೊರಲಿತ್ತಂಡು. ಪಾದ್ದನದ ಪ್ರಕಾರ ಆರೆಗೆ ಕೈತಾಲ್ದ ಸಂಬಂಧಿಕರು ಇತ್ತಿ ಲೆಕ್ಕ ತೋಜುಜಿ. ಸಿರಿ ಪಾದ್ದನೋ ದುಂಬು ಪೋಯಿ ಲೆಕ್ಕ ಸೂಡದ ಅನ್ನು ಶೆಟ್ಟಿ ಮಗೆ ಶಂಕರಾಳ್ವೆ ಅಜ್ಜರೆಗ್ ಮರ್ಮಾಯ ಆವುಡು ಪನ್ಪಿನ ಮಾಹಿತಿ ತಿಕ್ಕೊಂಡು ಆಗ ಸಿರಿನ್ಗ್ ಮದ್ನ ಆವುಡು ಪನ್ಪಿನ ಆಸೆಲ ಇತ್ತಂಡಿಗೆ. ಅಜ್ಜೇರ್ ಮರಣದ ಬೊಕ್ಕ ಶಂಕರಾಳ್ವೆ ಸತ್ಯನಾಪುರದ ಅಧಿಕಾರ ಗೆತೋನರೆ ಕಾಂತುಪುಂಜನೊಟ್ಟುಗು ಸೇರಿದ ಕುದಂತ್ರೆ ಮಲ್ಪನ ಮಾಹಿತಿ ಎಂಕಲೆಗೆ ತಿಕ್ಕೊಂಡು. ಅಜ್ಜರೆಗ್ ಎಂಕ್ ದುಂಬುಡು ಪುಟ್ಟುದಿನ ಪಲ್ದಿ ಬೆರಿಕೆ ಪುಟ್ಟುದಿನ ಮೆಗ್ದಿನ ಕೊಲು ಇಜ್ಜೇರು ಪನ್ಪಿನ ಆರೇ ಪಂತೇರು. ಕುಟುಂಬದ ಬೆಲೆ ಸೆಲೆ ಆಸ್ತಿ ಅಂತಸ್ತು ಸಂತಾನಾಭಿವೃದ್ಧಿ ರಕ್ಷಣೆ ಬೊಕ್ಕ ಸಾಮಾಜಿಕ ಸ್ಥಾನಮಾನೊಲೆಟ್ ಕುಲದೈವಲೆನ ಪ್ರಮುಖವಾಯಿನ ಬೆರಿ ಸಹಾಯ ಬೋಡಾಪುಂಡು. ದೈವಲು ಕುಟುಂಬನು ಕಾಪುನ ಶಕ್ತಿಲು. ತುಳುವೆರು ಆ ದೈವಿ ಶಕ್ತಿನ ಉದಯಗು ಸೂರ್ಯೆ, ಅಸ್ತಮಗು ಚಂದ್ರೆ, ಕಲ್ಲಡ ನಾಗೆ, ಪುಂಚುಡು ಸರ್ಪೆ, ಬನಟು ಬೆರ್ಮೆರು ಪಂದು ನಂಬುವೆರು.
ಬೆರ್ಮೆರೆಗ್ ಬೊಕ್ಕ ನಾಗಬೆರ್ಮೆರೆಗ್ ಪೇರ್ದ ನೈವೇದ್ಯ ಕೊರ್ಪೆರ್. ನಾಗಗ್ ತನು ಪೇರು ಬೊಕ್ಕ ಗೆಂದಾಳೆದ ಬೊಂಡದ ತನು ಮೈಪುವೆರ್. ಹೊಸಲ ಪನ್ಪಿನಲ್ಪ ತಿಗಿದಿನ ಶಾಸನೊಡು ಪಿರಾಕಡೆ ಬೆರ್ಮೆರೆಗ್ ಬೊಕ್ಕ ನಾಗಬೆರ್ಮೆರೆಗ್ ಪೇರ್ದ ತನು ಮೈಪುನ ವ್ಯವಸ್ಥೆದ ಉಲ್ಲೇಖ ಉಂಡು. ತುಳುವೆರೆನ ಕೌಟುಂಬಿಕ ವ್ಯವಸ್ಥೆ, ಬದುಕದ ಸದಾಚಾರ, ಸತ್ಯೋ, ನೀತಿ, ಎಡ್ಡೆ ಹಾಳು ಇಂದನ್ನು ಪೂರ ನಿಯಂತ್ರಣ ಮಲ್ಪುನ ಮಾಮಲ್ಲ ಶಕ್ತಿ ಬೆರ್ಮೆರೆ. ತುಳುವೆರೆ ಬೆರ್ಮೆರೆಗ್ ಪರಕೆ ಪಣ್ಣಗ ಬೆರ್ಮೆರೆಗ್ ಬೆರ್ಮೆಸ್ಥಾನ, ಭೂತಲೆಗ್ ಗುಂಡ ಮಾಡ ಕಟ್ಟಾದ ಕೊರ್ಪೆ ಪಂದ್ ಪನ್ಪೆರು. ಬೆರಣೆ ರೂಪೊಡು ಬೈದಿನ ಬೆರ್ಮೆರು ಅಜ್ಜೆರಡ ಅರೆನ ಆದಿ ಆಲಡೆ ಬಡಕೈ ಲಂಕೆ ಲೋಕನಾಡುಂಡು. ಬೆರ್ಮೆರು ಆಲಡೆ ಜರಿದು ಪೂರ್ದು ಪೂಪನ ಸಾಧ್ಯತೆ ಉಂಡು. ಅಲ್ಪದ ಆಲಡೆ ಬೊಕ್ಕ ಮೂಲನಾಗನ ಬಿಂಬನು ಜೀರ್ಣೋದ್ಧಾರ ಮಲ್ಪಡು. ಈ ಕೆಲಸನು ಆದಿ ಆಲಡೆದ ಹಿರಿಯ ಆದ್ ಈರು ಮಲ್ಪಡು ಆಪುಂಡು ಪಂಡದು ಬೆರ್ಮೆರು ಪಂಡೆರು. ಇಂದನು ಇಡಮುಟ್ಟ ಮಲ್ಪಾಂದೆ ಇತ್ತಿನವರ ಇರೆಗೆ ಇನಿಮುಟ್ಟ ಸಂತಾನ ಭಾಗ್ಯ ತಿಕ್ಕುದಿಜಿ ಪಂದು ಮಾಯಕದ ಬೆರ್ಮೆರು ಪಂಡೇರಿಗೆ. ಬಿರ್ಮಾಳ್ವೆರೆಗ್ ಬೆರ್ಮೆರೇ ಉರುವಾದ ಬೈದಿನ ವಿಷಯ ತೆರೆದುಪ್ಪುನ ಸಾಧ್ಯತೆ ಉಂಡು. ಅವತ್ತಾಂದೆ ಬೆರಣೆ ಪಂಡಿನ ವಿಷಯಲೇನು ಮಿತ್ತು ಅಪಾರವಾಯಿನ ನಂಬಿಕೆ ಬತ್ತುದುಪ್ಪು. ಈ ಬಡ ಬೆರಣೆ ವಿಷಯ ಪಂಡದು ಮಾಯವಾತೆ ಪನ್ಪಿನವು ನನಲಾತ್ ನಂಬಿಕೆ ಬರ್ಪಿಲೆಕ್ಕಾಂಡ್. ದೇವರು ಬೆರ್ಮೆರು ಪಂಡಿಲಕ್ಕ ಬಡಕೈ ಲಂಕೆ ಲೋಕನಾಡದ ಆಲಡದ ದುಸ್ಥಿತಿನ ಕನ್ನಡ ತೂದು ಐನ ಜೀರ್ಣೋದ್ಧಾರ ಮಲ್ಪುನ ಕೆಲಸನು ಅಜ್ಜರು ತಯಾರ್ ಆಯರ್ಗೆ. ಸೊಲ್ಮೆಲು.